ಇವತ್ತು ನಾವು ಹೊಂಟೆವು ಬೈಕ್ ತೊಗೊಂಡು ಒಂದು ಪ್ಲೇಸಿಗೆ. ನಿಮಗೆ ಅದನ್ನು ತೋರಿಸ್ಬೇಕಂತ ಮಾಡೇವು. ಹೋಗೋಣ, ನೋಡೋಣ. ಓಕೆ, ಹೋಗುವಂಥ ದಾರಿ ನೋಡ್ರಿ, ಫುಲ್ ಎನ್ ಎಚ್ ಹೈವೇ ಐತಿ. ಏನೇನು ರೋಡ್ ಸುದ್ದಿ ಮಾಡವಲ್ರಿ, ಮುಂದೆ ಚೆನ್ನಾಗೈತಿ. ಇದು ಒಂದು ಸಿಂಗಟಾಲೂರು ಗುಡ್ಡದಲ್ಲಿ ಬರುತ್ತೆ. ಒಂದು ಏನಂದ್ರೆ ಇವತ್ತು ತೋರ್ಸಕ್ಕೆ ಹೊಂಟಿದ್ದು ನಿಮ್ಗೆ ಸಸ್ಪೆನ್ಸ್ ಇರ್ಬೇಕದ, ಅಲ್ಲೇ ಹೋಗಿ ನೋಡಾಕತ್ರಿ. ಯಾವ ನಮೂನೆ ಐತಿ ನೋಡ್ರಿ. ಹಾಂ, ವೀರಭದ್ರೇಶ್ವರ ದೇವಸ್ಥಾನದ ಹತ್ತಿರ ಇರುವಂಥ ಒಂದು ಮ್ಯೂಸಿಯಂ.
ಬರೀ ಏನೇ ಮನೆ ಜನ ಇರ್ತಾರೆ.
ಎಂಟ್ರನ್ಸ್ ಗಾರ್ಡನ್ ಆಫ್ ವೀರಭದ್ರೇಶ್ವರನ ದೇವಸ್ಥಾನ ಕಮಿಟಿ ಅಂತ ಮಾಡಿರುವಂಥ ಒಂದು ದೇವಸ್ಥಾನ ಇದೆ, ಒಂದು ಉದ್ಯಾನವನ. ಒಳಗಡೆ ಹೋಗೋಣ ಇವತ್ತು. ಇವತ್ತು ನಾವು ಬಂದಿದ್ದೇವೆ ವೀರಭದ್ರೇಶ್ವರ ಉದ್ಯಾನವನಕ್ಕೆ. ಒಳಗಡೆ ಯಾವ ಥರ ಇದೆ, ಹೆಂಗಿದೆ ಅನ್ನೋದನ್ನು ನೋಡ್ಕೊಂಬರೋಣ. ನಡ್ರಿ, ಒಳಗೆ ಹೋಗೋಣ. ರೇಟ್ ಐವತ್ತು ರೂಪಾಯಿ.
ಫ್ರೀ ಇರ್ಬೋದಲ್ಲ?
ಇದು ಎಂಟ್ರನ್ಸ್. Clear is clear. ನೀರು ಐತೆ ಸರ್ ಇಲ್ಲೇ, ಹುಷಾರು ಬರ್ರಿ. ಇವ್ರು ನಮ್ಮ ಸಚಿನ್ ಸರ್, ಹಾಯ್ ಮಾಡಿ ಸರ್. ನಮ್ಮ ಒಂದು ಕವಿಯ ನೋಡೋಣ ಎಂಟ್ರನ್ಸಲ್ಲಿ ಯಾವ ಥರ ಐತಿ ನೋಡ್ರಿ. ಹಳೆ ಕಾಲದಾಗ ಈ ಥರ ಚಪ್ರಗಳಲ್ಲಿ ಈಗೆಲ್ಲ ಶೆಡ್ ಗಿಡ್ ಹಾಕ್ತಾರೆ ನೋಡ್ರಿ. ಮೊದಲಿನ ಕಾಲದಾಗ ಯಾವ ಥರ ಐತಿ ಮಡಿಕೆ ಮಾಡುವಂಥದ್ದು.
ಮೊಸರು ಮಜ್ಜಿಗೆ ಮಾಡುವಂಥದ್ದು, ಲಂಬಾಣಿ ಬಟ್ಟೆಗಳನ್ನು ಹೊಲಿತಕ್ಕಂಥದ್ದು,
ಎಂಟ್ರನ್ಸಿಗಿದೆ.
ಪಿಂಜಾರ ಮನೆ.
ಪಿಂಜಾರ ಮನೆ ಅಂದ್ರೆ ಸರ್, ಪಿಂಜಾರ ಮನೆತನ ಅಂದ್ರೆ ಏನ್ರಿ?
ಇವು ಗಾದಿ ಗೀದಿ ಮಾಡ್ತಿದ್ರೆ ನೋಡಿ ಹಾಕ್ಯಾರಲ್ಲ ಇಲ್ಲಿ.
ಹಾಂ,
ಹ್ಞೂ
ಹಲೋ, ಅಮ್ಮನ ಬಟ್ಟ ಮುರಿದತಿ.
ಹ್ಞೂ
ಹಲೋ ಅಜ್ಜ, ಇಲ್ಲ ಐತೆ ನೋಡ್ರಿ ಶೆಟ್ರ ಅಂಗಡಿ.
ಹಾಂ ಹ್ಞೂ
ನೋಡ್ರಿ ಯಾವ ಥರ ಇರ್ತೈತಿ ಶೆಟ್ರ ಅಂಗಡಿ.
Same to same.
ಕುರುಬರ ಮನೆ. ಮೊದಲಿನ ಕಾಲದಾಗೆಲ್ಲ ಹಳ್ಳಿ ಸೊಗಡು ಅಂದ್ರೆ ಸೊಗಡು, ಹೌದಲ್ಲ ಸರ?
ಹ್ಞೂ ಹೌದು.
ಏನಂತೀರಿ ನೀವು ಈ ಮಾತಿಗೆ? ಹೌದಲ್ಲ?
ಹ್ಞೂ
ಬಟ್ ಮ್ಯಾಗ ಒಂದು ಬಿಡ್ಬೇಕಿತ್ತು ಇವ್ರು ನಮ್ಮನ್ನು.
ಹ್ಞೂ ನೋಡಿ ಹಾಂ ಹೆಂಕು ಈ ಥರ ಕೊಡ್ತಾ ಇದ್ರು ಖಾರ ಕುಟ್ಟೋದು ಹಾಂ
ಕುಟ್ಟುವ ದೃಶ್ಯ ಮೊದಲಿನ ಕಾಲದಾಗ ಈ ಥರನಾಗಿ ಕುಟ್ತಿದ್ರು.
ಹ್ಞೂ ಹೆಣ್ಮಕ್ಳು ಖಾರ ಈ ಥರ ಕೊಡ್ತಿದ್ರು.
ಈಗೆಲ್ಲ ಎಲ್ಲ ಮಿಕ್ಸಿ ಬಂದವ ಈಗ.
ಹಾಂ ಮಿಕ್ಸಿ ಗ್ರೈಂಡರ್.
ಈಗೆಲ್ಲ ಮಿಕ್ಸಿ ಈಗ. ಅಲ್ಲಿ ಮ್ಯಾಲೆಲ್ಲ ಕೊಟ್ಟಿರಲಿಲ್ಲ ಸರ್.
ಹ್ಞೂ ಹ್ಞೂ ಇಲ್ಲ ಶಾವಿಗೆ ಮಾಡ್ತಿದ್ರು ಈ ಥರ ಹಿಂಗೆ ಕುತ್ಕೊಂಡು ಹೆಣ್ಮಕ್ಳು.
ಮೊದಲು ಶಾವಿಗೆ ಮಾಡ್ತಿದ್ರು.
ಹ್ಞೂ ಹಾಂ ಈ ಥರ ಹೆಣ್ಮಕ್ಳು ಕೂತ್ಕೊಂಡು.
ನಾವು ಮಾಡ್ಯಾವ ಸರ್ ನಮ್ಮ ಸಣ್ಣವ್ರಿದ್ದಾಗ.
ಹ್ಞೂ ಹ್ಞೂ ನಾವು ಹಿಡಿತಿದ್ದೀವಲ್ಲ ನಾವು ಹಿಂಗೆ ಖಾರ ಹೊಸ ಹೊಸಿ ಹೊಸಿದು.
ಹಿಂಗೆ ಇದನ್ನು ಮಾಡಿ ಹೊಸಿತಿದ್ದೇವಲ್ಲ.
ಹ್ಞೂ
ಮೊದಲೆಲ್ಲ ಹೆಣ್ಮಕ್ಳು ಕುಂತು ಈ ಥರ ಮಾಡ್ತಿದ್ರು.
ಹ್ಞೂ ಇದು ಐತಿ ಕಟ್ಟಿ ಮೇಲೆ ಕಟ್ಟಿ ಕೊಟ್ಟು ಹಾಟೆ ಹೊಡಿ ಮೇಲೆ ಇದೆ.
ಹಾಂ, ಐಟಿ ನಮ್ಮ ಮ್ಯಾಳಿದು
ಹ್ಞೂ
ಅಲ್ಲಿ ಆರಾಮ ಮಕ್ಕಳು ಮ್ಯಾಳ, ಹೌದಲ್ಲ?
ಹ್ಞೂ
ಏ ಗಾಡಿ ಇಲ್ಲ ಸರ್, ಇದು ಗಾರ್ಡನ್ ಚೆನ್ನಾಗೈತಿ.
ಹ್ಞೂ
ಇದೇನ್ರೀ ಸರ್?
ಹ್ಞೂ
ಇದು ಮಲೆನಾಡ ಮನೆ.
ಹಾಂ ಮಲೆನಾಡು ಒಳಗೆ ಯಾವ ಥರ
ಯಾವ ಟೈಪ್ ಇರ್ತಿತ್ತು ಆ ಟೈಪ್ ಇದು ಮಲೆನಾಡ ಮನೆ ಅಂತ. ಇದು ರೈತರ ಮನೆ. ರೈತರ ಮನೆ ನೋಡ್ಯಾವ ನಾವು, ಹಳ್ಳ್ಯಾಗ ಬೆಳೆದೇವಲ್ಲ. ಇದು ಯಾವ ಮನೆ ಸರ್ ಇದು?
ಯಾವುದು?
ಬಳೆಗಾರರು.
ಹಾಂ ಬಳೆಗಾಡಿ ಅದು ಮನೆ ಬಳೆ ಹೊಸ.
ಮೊದಲೆಲ್ಲ ಈಗೆಲ್ಲ ಆನ್ಲೈನ್ ಬುಕ್ಕಿಂಗ್ ಈಗ,
ಹಾಂ
ಹೌದಲ್ರಿ? ಇಲ್ಲ ನೋಡಿ ಕುರ್ಸಾಲೆ.
ಹ್ಞೂ ಪಿಕ್ಚರ್ ನೋಡ್ತಿದ್ದಿಲ್ಲ ಸಣ್ಣ ಬರ್ತಿರಲ್ಲ ಸೈಕಲ್ ಮ್ಯಾಗ.
ಹಾಂ, ಹಲೋ. ಮೊದಲೆಲ್ಲ ಕ್ರಿಕೆಟ್ ಆಡ್ತಿದ್ದೇವೆ ನಾವು. ಅವಾಗೆಲ್ಲ ಬಾಲ್ದು ರೆಡಿ ಮಾಡೋಕೆ ಎಷ್ಟೋ ಟೈಮ್ ತೊಗೋತಿದ್ದೆವು. ಅಜ್ಜ ಹೆಗಲ ಮೇಲೆ ಕುಂದಿಸ್ಕೊಂಡಿದ್ದ, ಎಲ್ಲ ನೆನಪದವು. ಮಾವುಗಳು ಕುಂದ್ರಸ್ಕೊತಿದ್ರು ನಮ್ಮನ್ನು. ನಮ್ಮ ಅಜ್ಜ ಲಗುನ ಹೋಗಿದ್ದ. ಈ ಥರ ಮೊದಲ ಕಾಲದಾಗ ಈ ಟೈಪ್ ಬರ್ತಿದ್ರು ನೋಡ್ರಿ. ಸರ ಮನೆ ಇದು, ಅಗಸರ ಮನೆ ಇದು.
ಹಾಂ ಅಗಸರ್ ಮನೆ ಬಟ್ಟೆ ತೊಳೆಯುವಂತ. ಹ್ಞೂ
ಬಟ್ಟೆ ತೊಳಿತಿದ್ರಲ್ಲ ನೋಡ್ರಿ, ಸೆಟಪ್ ನೋಡಿ ಸರ್, ಮಸ್ತ್ ಮಾಡಿಲ್ಲ ಅವ್ರು, ಚೆನ್ನಾಗಿ ಮಾಡ್ಯಾರ.
ಹ್ಞೂ ಹ್ಞೂ ನೀರು ಎತ್ತೋದು ಬಾವಿಯಿಂದ, ಬಾವಿಯಿಂದ ನೀರು ನೀರು ಎತ್ತೋದು.
ಇದು ಏನು ಸರ? ಬಾವಿದು ಬಾವಿ. ಕಾಕಾ ಕಾಕಿ ನೀರು ಎತ್ತಾಕತ್ತಾರ.
ಹ್ಞೂ
ಮೊದಲಿನ ಕಾಲದೊಳಗೆ
ಜೀವನ ಯಾವ ರೀತಿ
ಹಳ್ಳಿ ಪಾಠ ಈ ಥರ ಇರ್ತಿತ್ತು ಪಾಠಶಾಲೆ.
ನೋಡ್ರಿ ಇಲ್ಲಿ ಎಲ್ಲ ಸೇಮ್ ಟು ಸೇಮ್ ಮಾಡ್ಯಾರ ನೋಡಿ ಸರ್.
ಹ್ಞೂ, ಪಾರ್ಕ್ ಐತಿ ಎಲ್ಲ ಐತೆ.
ಹಾಂ,
ಸೇಮ್ ಮಾಸ್ತರ್
ನಮ್ಮ ಮಾಸ್ತರ್ಗಳು ಜಗ್ ಹೊಡಿತಿದ್ರು ಅವಾಗ, ನಾವು ಆದರೂ ಏನು ಅಂತಿದ್ದಿಲ್ಲ. ಈಗಿನ ಹುಡುಗರಿಗೆ ಹೊಡೆದ್ರೆ ಮುಗ್ದ ಹೋತು ಈಗ. ಈ ಉದ್ದಾನ ಹಾಕವು ಸರ್. ಸೂಪರ್, ವಿದ್ಯಾರ್ಥಿಗಳು ಸೂಪರ್. ನೋಡ್ರಿ ಇಲ್ಲಿ ಎತ್ತು ಕರು ಹಾಲು ಕುಡಿಯೋದು ಟಗರ್ ಇಲ್ಲದ ನೋಡ್ರಿ. ದನ ನೀರು ಕುಡಿಯುವಂಥದ್ದು. ಆದ್ರೆ ದನ ನೀರು ಕುಡಿದಿಲ್ಲ, ಅದಕ್ಕೆ ನೀರು ಹೊಲ್ಸಾಗ್ಯಾವು. ಚೆನ್ನಾಗಿ ಮಾಡ್ಯಾರ ಸರ್, ಅಡ್ಡಿ ಇಲ್ಲ.
ಹ್ಞೂ
ಅಮ್ಮ ರಾಚಿಕೆದ್ದು ಮುಕುಳಿ ತೊಳಿದು.
ಹ್ಞೂ ಇತ್ತು.
ಹಾಂ,
ಹಾಂ, ಗುಗ್ಲ ಓಡೋ ಕಾರ್ಯಕ್ರಮ ಅಲ್ಲಿ ಮದುಮಗ ಮದುಮಗಳು ಹೆಂಗಿರ್ತಿದ್ರು, ಹಾಂ, ಸಂಬಂಧಿಕರು ಯಾವ ರೀತಿಯಾಗಿ ಕಾರ್ಯಕ್ರಮನ ಮಾಡ್ತಾಯಿದ್ರು, ಎಷ್ಟು ಚಂದ ಎಷ್ಟು ಅದ್ಭುತವಾಗಿ ಮೂಡಿ ಬಂದೈತೆ ಎಲ್ಲ.
ಜೋರು ಮಾತಾಡಿ. ಹಾಂ,
ಚೆನ್ನಾಗಿ ಚೆನ್ನಾಗಿದೆ ನೋಡಿ. ಆಗಿಂದ ಇದಾಗ ಗುಗ್ಗಳ ಓಡೋತ್ನ್ಯಾಗ ಪುರವಂತರು ಪುರವಂತರು ಅಂತೀವಲ್ಲ ಅವ್ರು.
ಇದೇನು ಸರ್ ಇದು? ಹಾಂ ಹಾಂ, ಅವರು ಆಚೆ ಕಡೆ ಸೇಮ್ ಅನ್ನ ಅವರಿಬ್ರು.
ಹಾಂ ಹಾಂ ಹೌದು, ಸೇಮ್.
ಏನು ಸರ್ ಅವ್ರ ಹೆಸರು?
ಪುರವಂತರು ಅಂತೀವಲ್ಲ.
ಪುರವಂತರು.
ಹಾಂ, ಸಂಬಾಳ
ಮಸ್ತ್ ಮಾಡ್ಯಾರ ಬಿಡ್ರಿ ಪೇಂಟ್.
ಹ್ಞೂ
ಇದು ನೋಡಿ, ಇದನ್ನ ಹಸಾಕತ್ತಾರ ನೋಡಿ ಇಲ್ಲಿ ಕಾಕರ್ ಫೋಟೋಗ್ರಾಫರ್.
ಸರ್ ಚಂದ
ಏ ಮಸ್ತ್ ಮಾಡ್ಯಾರ ಬಿಡ್ರಿ. ಇದನ್ನೊಬ್ರು ಶೂಟ ಮಾಡಿಲ್ಲ.
ಹ್ಞೂ
ಏನು ಗೌಡ್ಕಿ ಮನೆ ತಂದ ಸರ್?
ಹ್ಞೂ ಹ್ಞೂ ಇರ್ಬೋದು ಊರು ಊರು ಥರ ಇದು ಮಾಡಿದ್ದಾರೆ.
ಎಲ್ಲ ಮನುಷ್ಯರಲ್ರಿ ಇವು ಗೊಂಬೆ.
ಭಾಳ ಚಂದ ಇದೆ ಆದ್ರೆ.
ಹ್ಞೂ, ಕಳ್ಸಿ ಕಳ್ಸಿ ಮುಂದೆ ಅವನು. ಗೌಡ್ಕಿ ಮನೆ ತಂದು ನೋಡಿ ಸರ್, ಅದು ಮ್ಯಾಗ ಐತೆ ನೋಡ್ರಿ ಇಲ್ಲಿ.
ಹ್ಞೂ ಹೌದು
ಹಾಂ,
ಹೌದು. ಹೆಣ್ಮಕ್ಳು ಜಳಕ
ಮೊದಲ ಮೊದಲಿನ ಕಾಲದಾಗ
ಹ್ಞೂ
ಯಾವ ರೀತಿಯಾಗಿ ಸ್ನಾನ ಕೊಳ್ಳ ಇರ್ತಿತ್ತು.
ಸ್ನಾನ ಕೊಳ. ಹ್ಞೂ ಅಲ್ಲಿ ಜನರು ಜಳಕ ಮಾಡಕತ್ತಾರ ಗಂಡ್ಮಕ್ಳು. ಅವ ಹೆಂಡತಿ ತೊಳೆದು ಹಿಂಡಿ ಹಿಂಡಿ ಹಾಕೊಳಕತ್ತಾನ. ಅವನೇ ಜಾಗ ಮಾಡತ್ತಾನ, ತೆರಿ ಮೇಲೆ ಹಾಕೊಳಕತ್ತಾಳ. ಹಾಂ, ಇವು ಹಿಂದಿ ಹಿಂದ್ಯಾನಿಗೆ ಹಿಂದಿ ಹಾಂ ಹಿಂದ್ಯಾನಿ ಹಿಂದಿ ಹಾಕೊಳ.
ಇವ ನೋಡಲ್ಲ, ಅಂಡ್ರವ್ರ ಹಿಂಡಕತ್ತಾನ. ಅಕ್ಕ ಜಳಕ ಮಾಡತ್ತ ಮ್ಯಾಗ ರೊಚ್ಚಿ ಎದ್ದ.
ಹಾಂ ಹಾಂ
ಚಂದ ಮಾಡ್ಯಾರ ಬಿಡು ಸರ್ ಗೊಂಬೆ.
ಹಾಂ
ರಾತ್ರಿ ಮಾತಾಡ್ತಿರ್ಬೇಕು ಇವ್ರು.
ಹಾಂ
ಅದು ಲೈಕ್ ಆತ್ ಸರ್ ನನಗೆ ಭಾಳ.
ಹ್ಞೂ
ಅಲ್ಲೈತಲ್ಲ
ಇದು ಪಂಚಾಯತಿ ನೋಡಿ, ಹಂಗಲ್ರಿ ಊರ ಪಂಚಾಯತಿ.
ಮದ್ವಿದು.
ಅದೇ ಹುಚ್ಚು ಮಾಡೋದು ಶಾನ್ ಬೋಗರು. ಹಾಂ, ಹಿರಿಯರು, ಊರಾಗಿನ ಹಿರಿಯರು, ಶಾನ್ ಬೋಗರು ಕಟ್ಟೆ. ಹಾಂ, ಪಂಚಾಯತ್.
ಇದನ್ನ ನಿಮ್ಗೆ ಇದ್ರ ಬಗ್ಗೆ ಏನಾರ ಹಳೆ ಕಾಲದಾಗ ಐತನ್ ಸರ್ ಐಡಿಯಾ ಐತ್ರಿ?
ಹಾಂ, ಪಂಚ ಹಾಂ ಹಾಂ
ಇದ್ರ ಒಂದು ಸ್ವಲ್ಪ ಇಲ್ಲಿಂದ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಹಾಂ ಓಕೆ, ಖಂಡಿತ.
ಹಾಂ ಹಾಂ ಸರ್.
ಹಾಂ, ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರಾಗಿರ್ಬೋದು ಅಥವಾ ನಮ್ಮ ಜನಗಳಾಗಿರ್ಬೋದು, ಯಾವ ರೀತಿ ಪ ಪಂಚಾಯತಿ ಕಟ್ಟೆ ಅಂತ ಮಾಡ್ತಾಯಿದ್ರು, ಆ ರೀತಿ ಪಂಚಾಯತಿಗಳಲ್ಲಿ ತಪ್ಪು ಮಾಡಿದಂಥ ವ್ಯಕ್ತಿಗೆ ಶಿಕ್ಷೆ ಕೊಡೋದಾಗಲಿ ಅಥವಾ ಅವ್ರಿಗೆ ಬುದ್ಧಿವಾದ ಹೇಳೋದಾಗಲಿ ಈ ರೀತಿಯಾಗಿ ಮಾಡ್ತಾ ಮಾಡ್ತಿರೋದನ್ನು ನಾವು ಇಲ್ಲಿ ಕಾಣ್ಬೋದು.
ಹಾಂ, ಪಂಚಾಯತಿ ಕಟ್ಟೆ ಇದು.
ಹಾಂ, ಪಂಚಾಯ ಪಂಚಾಯತಿ ಕಟ್ಟೆ. ಹ್ಞೂ ಹಾಂ, ಹಿಂದಿನ ಕಾಲದಲ್ಲಿರ್ತಕ್ಕಂಥ ಒಂದು ಪಂಚಾಯತಿಯ ಕಟ್ಟೆ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ.
ಮೊದಲಿನ ಕಾಲದಾಗ ಹೆಂಗೆ ಥರ ಇರ್ತಿತ್ತು. ಅಜ್ಜಂದ ಅಟ್ ಕೂದೋ.
ಶಾನ್ ಬೋಗ್ರು ಅಂತ ಇರ್ತಿದ್ರಲ್ಲ ಅಲ್ಲೆಲ್ಲ.
ಮೊದಲು ಜಾತಿ ಭೇದ ಇದ್ದಿದ್ದಿಲ್ಲ, ಎಲ್ಲರೂ ಇಲ್ಲೇ ಬರ್ಬೇಕು.
ಹಾಂ ಹ್ಞೂ ಹಾಂ,
ಈ ಕಾಕ ಯಾರನ್ನ ಚಂದ.
Educated person.
ಗೊಂಬೆಗಳನ್ನು ಒಳಗಡೆ ಮುಟ್ಟಬಾಡ್ರಿ.
ಹ್ಞೂ
ಇದ್ರ ಬಗ್ಗೆ
ಭಾಳ ಅದ್ಭುತವಾಗಿ ಭಾಳ ಸುಂದರವಾಗಿ ಮೂಡಿ ಬಂದೈತೆ ಎಲ್ಲವೂ.
ಇದು ನೋಡ್ರಿ, ನಮ್ಮ ಮುಂಡ್ರಿಗೆ ಆಗೇ ಐತಿ. ನಾವು ನೋಡೇ ಇಲ್ಲ ಇದನ್ನ ಒಮ್ಮೆ, ಹೌದಲ್ರಿ?
ಹಾಂ, ಹೌದೌದು
ನಾವು ನೋಡೇ ಇಲ್ಲ ಒಮ್ಮೆ. ಎಲ್ಲರೂ ನೋಡಕ್ಕೆ ಬರ್ರಿ, ಒಮ್ಮೆ ನೋಡೋರಿ.
ಹೌದೌದು.
ಮತ್ತೆ ಇನ್ನೂ ಜಾಸ್ತಿ ಮಾಡ್ತಾರೆ.
ಮೂಲ ವೀರಭದ್ರ, ಮೂಲ ವೀರಭದ್ರ ದೇವರು,
ವೀರಭದ್ರ ದೇವರು,
ವೀರಭದ್ರ ದೇವರ ಭಂಗಿಯ ಪಾತ್ರ.
ವೀರಭದ್ರ ದೇವರಲ್ಲಿ ಭಂಗಿಯ ಪ್ರಾರ್ಥನೆ ಯಾವ ಥರ ಮಾಡ್ತಿದ್ರು ಅವಾಗ.
ಹ್ಞೂ
ದಯಮಾಡಿ ಇಂಥ ಜಾಗಗಳಲ್ಲಿ ದುರುಪಯೋಗಗಳನ್ನ ತಗೋಬೇಡ್ರಿ.
ವೀರಭದ್ರನ ದಕ್ಷ ಬ್ರಹ್ಮಣ ಸಂಭಾಷಣೆ, ದಕ್ಷ ಬ್ರಹ್ಮಣ ರುಂಡವನ್ನು ಕಡಿದಂತಹ ವೀರಭದ್ರ.
ಉತ್ಸವ,
ಹಾ, ವೀರಭದ್ರ ದೇವರ ಉತ್ಸವ. ಶಿವನ ಮುಂದೆ ನಂದಿಯ ಪ್ರಾರ್ಥನೆ.
ಶಿವನ ಮುಂದೆ ನಂದಿಯ ಪ್ರಾರ್ಥನೆ.
ಹ್ಮ್
ವಂಡರ್ಫುಲ್ ಪ್ಲೇಸ್ ಬಿಡ್ರಿ ಸರ್.
ಹ್ಮ್ ಹ್ಮ್
ಹಾಂ, ಪ್ರಾರ್ಥನೆ
ಯಜ್ಞ ಹೆಂಗ್ ಮಾಡ್ತಿದ್ರು.
ಯಜ್ಞ ಈ ಥರ ಮಾಡ್ತಿದಾರನ್ ಸರ್ ಅವಾಗಿನ ಕಾಲದಾಗ ಋಷಿ ಮುನಿಗಳು.
ಹ್ಮ್ ಹ್ಮ್ ಹಾ, ಋಷಿ ಮುನಿಗಳು.
ಹೇ, ವಂಡರ್ಫುಲ್ ಆಗಿ ಮಾಡ್ಯಾರ ಬಿಡ್ರಿ ಸರ್ ಇದನ್ನು, ಅಡ್ಡಿ ಇಲ್ಲ. ನಂದಿ ಮತ್ತು ಪಾರ್ವತಿ ಶಿವನ ಜೊತೆ ಸಂಭಾಷಣೆ.
ಶಿವಪಾರ್ಥಿವತಿ ಕಲ್ಯಾಣ. ಜಾಗ ಚೆನ್ನಾಗಿದೆ.
ಹ್ಮ್
ಫ್ಯಾಮ್ಲಿ ಬಂದರೆ ಕುಂದ್ರಲಿಕ್ಕೆ. ಮುರಿದಾವು.
ಹೌದಾ?
ಪೂಜೆಗಳನ್ನ ಮಾಡ್ತಿದ್ರು ಮೊದಲು.
ಹ್ಮ್ ನಾಗರ ಪೂಜೆ. ಹ್ಮ್
ತುಂಗಭದ್ರ
ಹ್ಮ್
ಎಷ್ಟೋ ಜನಗಳ ಜೀವ ನಾಡಿ ಮಿಡಿತ ಎಲ್ಲ
ನಾಡಿ ಹ್ಮ್
ಗುಡದಿಂತ್ರ ನೋಡ್ಬೇಕಾದ್ರೆ ಮಸ್ತ್ ಕಾಣತ್ತೆ ಇಲ್ಲಿ.
ಹ್ಮ್ ಮುಂಡರಗಿ ಭಾಗದ ರೈತರ ಜೀವನಾಡಿ ಹ್ಮ್ ತುಂಗಭದ್ರೆ.
ಜೀವನಾಡಿ. ಇಲ್ಲಿ ನೋಡಿ ಸರ್, ಕುರಿ ಕಾಯುವಂಥವ್ರು
ಹ್ಮ್ ಹ್ಮ್
ಗೊಂಬೆಗಳು ಚೆನ್ನಾಗಿ ಮಾಡ್ಯಾರ ಸರ್, ಅಡ್ಡಿ ಇಲ್ಲ. ವೀರಭದ್ರೇಶ್ವರ ದೇವಸ್ಥಾನ ಸ್ಥಾಪನೆ, ಗದ್ದಿಗೊಳಿಸೋದು.
ಹ್ಮ್ ಗದ್ದಿಗೊಳಿಸೋ ದೇವರು.
ಉತ್ತಮವಾದ ಒಂದು ಪೇಂಟಿಂಗ್ ಅನ್ನ ಮಾಡ್ಯಾರ. ಪೇಂಟಿಂಗ್ ನೋಡಿ ಸರ್, ಎಷ್ಟು ನೀಟ್ ಆಗೈತಿ.
ಹ್ಮ್ ಹೌದು.
ಹಾಂ,
ಕಲಾಕಾರ ಕಲಾಕಾರ ಏನಾದ್ರು ಮಾಡ್ತಾರೆ. ಗೊಂಬೆಗಳು ಎಷ್ಟು ಅದ್ಭುತ ಮಾಡ್ಯಾರ ನೋಡಿ ಸರ್. ಹಾ ಹಾ
ಗೊಂಬೆ ಅಲ್ಲ ನೋಡ್ರಿ ಇಲ್ಲ, ಇದೇನು ಮಾಡೋ ಸರ್ ಇದು?
ಹೊಲ ಗದ್ದೆಗಳಲ್ಲಿ
ಒಬ್ರು ಯಾರು ಋಷಿಮುನಿ ಅದಾರ.
ಕೆಲಸ ಮಾಡ್ತಾರೆ.
Super sir. ಆಕಳು ಪೇಂಟಿಂಗ್ ಎಲ್ಲ ಚಲೋ ಮಾಡ್ಯಾರ, ಬಟ್ ಗಿಡ ಬೆಳೆದ್ಬಿಟ್ರವಲ್ಲ, ನೋಡಕ್ ಆಗೋದಿಲ್ಲ. ಇದು ಒಂದು ಕೊನೆಯ ಕೊನೆಯ ಹಂತ. ದನ ಕರುಗಳ ಒಂದು ಚಿತ್ರಗಳು ಅದ್ಭುತವಾಗಿದೆ. ರೈತರಾಗಿರ್ಬೋದು, ಎಲ್ಲ ಚಿತ್ರಗಳನ್ನ ಅದ್ಭುತವಾಗಿ ಒಂದು ಕಟ್ಟಲ್ಪಟ್ಟಿದ್ದು.
ದನಗಾಯಿಗಳು ತಮ್ಮ ಹಸುಗಳನ್ನ ಯಾವ ರೀತಿ ಕಾಡಿನಲ್ಲಿ ಮೇಯಿಸ್ತಾ ಇದ್ರು, ಅವರು ನೀರು ಕುಡ್ತಕ್ಕಂಥ ಸನ್ನಿವೇಶಗಳಾಗಿರ್ಬೋದು ಅಥವಾ ದನಗಳ ಕಾದಾಡುವಂತ ಸನ್ನಿವೇಶಗಳನ್ನ ನಾವಿಲ್ಲಿ ಕಾಣ್ಬೋದು.
ಹಾ ಹಾ
ಆ, ತಾಯಿ ಕರು ಆಗಿರ್ಬೋದು, ಹಸು ಆಗಿರ್ಬೋದು, ಹೋರಿಗಳು.
ಅಜ್ಜಗೆ ನೀರು ಭಾಳ ಸಿಡ್ಸಾಕತ್ತಾರ,
ಹಾ ಹೌದು.
ನೀರು ಮತ್ತು ಹುಲ್ಲು ಬೆಳಿಲ್ಲ ಅಂತಂದು. ಚೆನ್ನಾಗಿ ಮಾಡ್ಯಾರ ಸರ್, ಅಡ್ಡಿ ಇಲ್ಲ.
ಹ್ಮ್ ಪರವಾಗಿಲ್ಲ. Not bad.
ಇದು ಭಾಳ ಲೈಕ್ ಐತೆ ಸರ್ ನಂಗೆ.
ಹ್ಮ್
ಇಲ್ಲಿ ಮದ್ವೆದು ಐತಲ್ಲ. ಹಲೋ ಕಾಕಾ, ಹಲೋ ಚಚಾ, ಈಗ ಫೋಟೋಗ್ರಾಫರ್.
ಅಲ್ಲಿ ಮುದ್ದಮ್ ಕಡ್ದಾರ ಬಿಟ್ಟಾರ ಸರ್. ಭಾಳ ವಿಚಿತ್ರ ಹಾನಿಗೊಳಿಸ್ಯಾರ ಬಾ.
ಇದು ಯಾವ ಥರ ಅಂದ್ರೆ ದನಿಗಳು ಯಾವ ಥರ ನಿಂತ್ಕೊಂಡು ಕೆಲಸ ಮಾಡಿಸ್ತಿದ್ರು ಮೊದಲಿನ ಕಾಲದಾಗ ನೋಡ್ರಿ.
ನಿಮ್ಮ ಫೋನ್ ತೊಗೊಂಬರ್ರಿ, ನಿಮ್ಮ ಫೋನ.
ನಾವು ಇವತ್ತು ಏನು ನೋಡಿದೇವು ಅಂದ್ರೆ ಸರ್ ಹೇಳ್ತಾರೆ, ಉದ್ಯಾನವನ ವೀರಭದ್ರೇಶ್ವರ ಸಿಂಗಟಾಲೂರು ಗುಡಿ ಹತ್ರ ಇರುವಂಥ ಒಂದು ವಿದ್ ಉದ್ಯಾನವನವನ್ನು ನಾವು ನೋಡಿದೆವು.
ಹಾಂ ಹಾಂ
ಇದರಿಂದ ನಮ್ಗೆ ಹಳ್ಳಿದೊಂದು ಎಲ್ಲ ಸೊಗಡು ಪ್ರತಿ ಹಾಂ ಹಳ್ಳಿಯ ಸೊಗಡು ಪ್ರತಿಯೊಂದು ನೆನಪಾದು.
ಹಳ್ಳಿಯ ಸೊಗಡು. ಹಾಂ ಹೌದು.
ಸರ್ ಸಮ ಹೇಳ್ತಾರೆ ಯಾವ ರೀತಿಯಾಗಿ.
ಹಾಂ, ನಮ್ಮ ಬಾಲ್ಯದ ಒಂದು ಸವಿನೆನಪುಗಳನ್ನು ಇಲ್ಲಿ ನಾವು ಮತ್ತೊಮ್ಮೆ ಮರುಕಳಿಸಿದ ಹಾಗೆ ಆಯಿತು. ನಾವು ಈ ಉದ್ಯಾನವನವನ್ನು ನೋಡಿದಾಗ ಹಿಂದೆ ಹಳ್ಳಿ ಕಟ್ಟೆ ಇರ್ಬೋದು, ಅಥವಾ ಹಳ್ಳಿಯ ಜೀವನ ಶೈಲಿ ಇರ್ಬೋದು, ಅಥವಾ ಒಂದು ಹಿಂದಿನ ಕಾಲದಲ್ಲಿ ಒಂದು ದನಗಳನ್ನು ಯಾವ ರೀತಿಯಾಗಿ ಮೇಯಿಸ್ತಿದ್ರು, ಆಮೇಲೆ ಹಬ್ಬ ಹರಿದಿನಗಳನ್ನು ಯಾವ ರೀತಿಯಾಗಿ ಆಚರಣೆ ಮಾಡ್ತಾಯಿದ್ರು, ಎಲ್ಲವುಗಳನ್ನು ನಾವು ಇಲ್ಲಿ ಕಾಣಬಹುದು.
ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ಈ ವಿಡಿಯೋ ಪೂರ್ತಿ ನೋಡ್ರಿ. ನಮಸ್ಕಾರ.